जटाभुजङ्गपिङ्गलस्फुरत्फणामणिप्रभा कदम्बकुङ्कुमद्रव प्रलिप्तदिग्वधूमुखे। मदान्धसिन्दूरस्फुरत्वगुत्तरीयमेदुरे मनोविनोदमद्भुतं बिभर्तु भूतभर्तरी।
ಹಾಯ್, ಹಲೋ ಫ್ರೆಂಡ್ಸ್, ಇವತ್ತು ಅಂದರೆ 2020-25 ಯುಗಾದಿ ಹಬ್ಬ ನಮ್ಮ ಅತ್ತೆ ಮನೆಯಲ್ಲಿ. ಸೊ ನಾವು ಇಲ್ಲಿ ಇವಾಗ ನಾನು ನಮ್ಮ ಅತ್ತೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯುಗಾದಿ ಹಬ್ಬದ ದಿವಸ ವಿಶೇಷ ನೈವೇದ್ಯ ಮಾಡಿ, ವರ್ಷದ ಮೊದಲನೇ ಹಬ್ಬವಾಗಿದ್ದರಿಂದ ನಮ್ಮತ್ತೆ ದೇವಸ್ಥಾನಗಳಿಗೆ ನೈವೇದ್ಯ ಕೊಟ್ಟು ಬರೋಣ ಅಂತ ಅಂದರು. ಸೊ ಹೋಗ್ತಾ ಇದ್ದೀವಿ. ಬಂದಿದ್ದೀವಿ. ಇದು ಹೈಕೋರ್ಟ್ ಹಿಂದ್ಗಡೆ ಬರುತ್ತೆ. ನಿಮ್ಗೆ ಗೊತ್ತಲ್ಲ, ಹಬ್ಬ ಅಂದರೆ ಮನೇಲಿ ಹಿರಿಯರು ಆ ದೇವ್ರಿಗೆ ನೈವೇದ್ಯ, ಈ ದೇವ್ರಿಗೆ ನೈವೇದ್ಯ ಅಂತಾರೆ. ಸೊ ಇಲ್ಲಿ ನಮ್ಮ ಅತ್ತೆ ಬಂದಿದ್ದಾರೆ ಇವತ್ತು. ಈಗ ಸಮಯ 2 ಗಂಟೆ ಮೇಲಾಗ್ತಾ ಇದೆ, 1 ಗಂಟೆ I think, 1 ಗಂಟೆ. ಅವರಿಗೆ ನೈವೇದ್ಯ ಕೊಡೋವರೆಗೂ ನಮ್ಮ ಅತ್ತೆಗೆ ಸಮಾಧಾನ ಆಗಲ್ಲ. ಸೊ ಬಂದಿದ್ದಾರೆ, ಎಲ್ಲ ಪೂಜೆ ಮಾಡ್ತಿದ್ದಾರೆ ನೋಡಿ.
ಈಗ.
ಹಾಂ ರೀ. ಹಾಂ, ನಮಸ್ಕಾರ ಮಾಡಿದ್ರೆ. ಈ ಲಕ್ಷ್ಮೀ ದೇವಸ್ಥಾನದಲ್ಲಿ ಹನುಮಾನ್ ದೇವರು, ಅಂದರೆ ಹನುಮಾನ್ ಮಂದಿರ ಇದೆ. ಆಮೇಲೆ ಶಿವನ ಮಂದಿರ ಇದೆ, ನಾಗದೇವತೆ ಇದ್ದಾರೆ. ಆಮೇಲೆ ಲಕ್ಷ್ಮಿಯ ಮೇನ್ ತಳ ಏನಿದೆ ಅಲ್ಲ, ಬನ್ನಿ ಗಿಡ, ಅದು ಇವಾಗ ಸೊ ಇಟ್ಕೊಂಡಿದ್ದಾರೆ ನೋಡಿ ಇವಾಗ. ಸೊ ನಾವು ಎಲ್ಲ ದೇವರಿಗೆ ನಮ್ಮ ಅತ್ತೆಗೆ ದರ್ಶನ ಮಾಡಿ ಇವಾಗ ಹೋಗ್ತಾ ಇರೋದು. ಸೊ ನಾವಿಲ್ಲೆಲ್ಲ ಇವಾಗ ಸುಮಾರು ಟೈಮ್ ಎಷ್ಟಾಗಿದೆ ಅಂದರೆ 1:30 ಮನೆಯಲ್ಲಿ. ಈಶ್ವರನ ದೇವಸ್ಥಾನ ಇದೆ, ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ, ಅಕ್ಕಮಹಾದೇವಿ ಕಾಲೋನಿ. ಈ ಒಂದು ದೇವಸ್ಥಾನದಲ್ಲಿ ಮತ್ತೆ ಹಾಗೆ ದೇವಸ್ಥಾನಗಳಿರ್ತಾವಲ್ಲ ಚಿಕ್ಕ ಚಿಕ್ಕದು. ಈಶ್ವರನ ದೇವಸ್ಥಾನ ಇದೆ, ಹನುಮಾನ್ ಮಂದಿರ ಇದೆ, ಓಕೆ, ಆ ಥರ. ಸೊ ನಾವೆಲ್ಲ ದೇವರಿಗೆ ಇವತ್ತು ಯುಗಾದಿ ಹಬ್ಬ, ವರ್ಷದ ಮೊದಲನೇ ಹಬ್ಬ ಆಗಿದ್ದಕ್ಕೆ ಎಲ್ಲ ದೇವರ ದರ್ಶನ ತೊಗೊಂಡ್ಬಿಟ್ಟು ಇವಾಗ ಹೊರಡ್ತಾ ಇರೋದು. ಎಲ್ಲ ಆದಮೇಲೆ ಇವಾಗ ಹೊರಡ್ತಾ ಇದ್ದೀವಿ. ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮತ್ತೆ ಶರಣನ ಗುಡಿಗೆ, ಅಂದರೆ ಕಲಬುರಗಿಯ ಪ್ರಸಿದ್ಧ ದೇವಸ್ಥಾನವಾದ ಶ್ರೀ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಅಲ್ಲಿನೂ ನೈವೇದ್ಯ ಕೊಡಬೇಕು ಅಂದರು. ಸೊ ಮತ್ತೆ ಮನೆಗೆ ಬಂದುಬಿಟ್ಟು ನೈವೇದ್ಯ ತಗೊಂಡು ಮತ್ತೆ ಶರಣನ ಗುಡಿಗೆ ಹೊರಡ್ತಾ ಇದ್ದೀವಿ ನಾನು ನಮ್ಮ ಅತ್ತೆ. ನಮ್ಮ ಅತ್ತೆಗಂತೂ ಹಬ್ಬ ಅಂದರೆ ಹೋಳಿಗೆ. ಹೋಳಿಗೆ ಮಾಡಿದ್ದಲ್ದೇ ದೇವರ ನೈವೇದ್ಯ ಫಸ್ಟ್ ಹಾಕಬೇಕು ಅವರಿಗೆ. ಸೊ ಇವಾಗ ಶರಣನ ಗುಡಿಗೆ ಬರ್ತಾ ಇದ್ದೀವಿ ನೋಡಿ. ಸೊ ಇಲ್ಲಿ ಹಬ್ಬದ ವಿಶೇಷ ಏನಂದರೆ, ದೇವಸ್ಥಾನದಲ್ಲಿ ಯುಗಾದಿ ಹಬ್ಬದ ದಿನ ಪೇಡ, ಪೇಡ ಅಂದರೆ ಸ್ವೀಟು, ಇದು ಅನ್ನ ಹಂಚುವ ಒಂದು ಪ್ರತೀತಿ ಇದೆ. ಸೊ ವರ್ಷದ ಮೊದಲನೇ ಹಬ್ಬ ಅಲ್ವಾ, ಸೊ ಪೇಡನ ತೊಗೊಂಡ್ಬಿಟ್ಟು ದೇವರಿಗೆ ನೈವೇದ್ಯ ಅಂತ ಮಾಡಿ ಆಮೇಲೆ ಅಲ್ಲಿ ಬರ್ತಕ್ಕಂಥ ಜನರಿಗೆ ಈ ಸಿಹಿ ಅನ್ನ ಹಂಚುವಂತಹ ಒಂದು ಪ್ರತೀತಿಯನ್ನು ನಡೆಸ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ನಮ್ಮ ಅತ್ತೆನೂ ತೊಗೊಂಡ್ರು. ಇವಾಗ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಆಗಿತ್ತು, 2, 2:30 ಟೈಮು. ಸೊ ಅಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿದ್ದೀವಿ ನೋಡಿ, ಹೋಗ್ತಾ ಇದ್ದೀವಿ ನೋಡಿ. ಇನ್ನು ಮುಂದಿನ ವಿಡಿಯೋ ನೀವು ನೋಡ್ತೀರಾ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ನಮ್ಮತ್ತೆ ಲೈನಿಗೆ ನಿಂತಿದ್ವಿ. ನೈವೇದ್ಯ, ದೇವರಿಗೆ ನೈವೇದ್ಯವನ್ನು ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಪ್ಲೇಟಲ್ಲೇ ಎಲ್ಲ ನೀಟಾಗಿ ಹಚ್ಕೊಂಡು ದೇವರಿಗೆ ಕೊಡಬೇಕಲ್ವ, ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕೆಲವೊಂದು ಫೋಟೋಗಳನ್ನು, ದೇವಸ್ಥಾನದಲ್ಲಿ ತೆಗೆದಿರುವಂಥ ಫೋಟೋಗಳನ್ನು ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಸೊ ಇವತ್ತು ಹಬ್ಬದ ವಿಶೇಷ, ಯುಗಾದಿ ಹಬ್ಬದ ವಿಶೇಷ ದಿನದಂದು ನಾನು ನಮ್ಮತ್ತೆ ಲಕ್ಷ್ಮೀ ದೇವಸ್ಥಾನಕ್ಕೆ ಹಾಗೆ ಕಲಬುರಗಿ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿರುವಂತಹ ನಾನು ಚಿಕ್ಕ ಒಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋನ ನಾನು ನಿಮಗೆ ಇಲ್ಲಿ ಶೇರ್ ಮಾಡಿದ್ದೀನಿ. ಇವತ್ತು ಮನೆಗೆ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ನೈವೇದ್ಯ ಎಲ್ಲ ಕೊಟ್ಟು ಬರೋಷ್ಟು ಟೈಮು ಇವತ್ತು 3:45, ಅಂದರೆ ಹತ್ತತ್ರ 4 ಗಂಟೆ ಆಗಿತ್ತು ನಾವು ಮನೆಗೆ ರೀಚ್ ಆಗಬೇಕಾದ್ರೆ. ಬಂದುಬಿಟ್ಟು ಮನೆಯಲ್ಲಿ ಪ್ರಸಾದ ಅದೆಲ್ಲ ತೆಗೆದು, ಮನೆಯಲ್ಲಿ ಒಂಚೂರು ನೈವೇದ್ಯ ಪ್ರಸಾದ ಅದೆಲ್ಲ ತಿನ್ಕೊಂಡು, ಸೊ ಈ ಥರ ನಾವು ಹಬ್ಬ ಆಚರಣೆ ಮಾಡಿದ್ವಿ, ನಾನು, ನಮ್ಮ ಅತ್ತೆ, ನಮ್ಮ ಮನೆಯಲ್ಲಿರುವಂಥ ಎಲ್ಲರೂ. ಸೊ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಯುಗಾದಿ ಹಬ್ಬ ನೀವು ಹೇಗೆ ಆಚರಣೆ ಮಾಡಿರುವಂತಹ ಮಾಡಿದ್ದೀರಾ ಅಂತ ಕಮೆಂಟ್ ಮುಖಾಂತರ ನನಗೆ ಹೇಳಿದರೆ ತುಂಬ ಖುಷಿ ಆಗುತ್ತೆ. ಆಮೇಲೆ ನಾನು ಹೇಗೆ ಆಚರಣೆ ಮಾಡಿದೆ ಅನ್ನೋದ್ರ ಬಗ್ಗೆನೂ, ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆನೂ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಬಾಯ್, ಹ್ಯಾಪಿ ಯುಗಾದಿ.